Hi friends, welcome back to our YouTube channel Madhu simple life Kannada love. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ನೋಡಿರಿ. ಮಕ್ಕಳಿಗೆ ಸ್ವಲ್ಪ ಬೋರ್ಮಿಟ ಮಾಡಿ ಕೊಡ್ತಾಯಿದ್ದೆ. ಇದು ರೆಗ್ಯುಲರ್ ರುಟೀನ್ ಅಲ್ಲ ಅವ್ರದ್ದು. ರೆಗ್ಯುಲರ್ ಆಗಿ ಬೋರ್ಮಿಟಾನ ಅಂತೇನಿಲ್ಲ. ಒಂದೊಂದು ದಿವ್ಸ ಬೋರ್ಮಿಟ ಕೊಡ್ತೀನಿ, ಒಂದೊಂದು ದಿವ್ಸ ಹಾಲು ಕೊಡ್ತೀನಿ, ಒಂದೊಂದು ದಿವಸ ಕ್ಯಾರೆಟ್ ಮಿಲ್ಕ್ ಶೇಕು, ಯಾವುದಾದ್ರೂ ಫ್ರೂಟ್ಸ್ ಇದ್ವು ಅಂದ್ರೆ ಫ್ರೂಟ್ಸ್ ಹಾಕಿಬಿಟ್ಟು ಮಿಲ್ಕ್ ಶೇಕ್ ಮಾಡಿ ಕೊಡ್ತಿರ್ತೀನಿ. ರೆಗ್ಯುಲರ್ ಒಂದೊಂದು ಥರ ರುಟೀನ್ ಚೇಂಜ್ ಇರ್ತೈತೆ ಅವ್ರದ್ದು. ಒಂದೇ ಥರ ಕೊಡೋಂಗಿಲ್ಲ. ಒಂದೇ ಥರ ಕೊಟ್ಟರೆ ಮಕ್ಕಳು ಬೇಜಾರು ಮಾಡ್ಕೋತಾರು. ಆಮೇಲೆ ಪೂರ್ಣ ಬೋರ್ಮಿಟಾಕ ಅವ್ರನ್ನ ಅಡ್ಯಾಪ್ಟ್ ಮಾಡೋಂಗಿಲ್ಲ, ಸ್ವಲ್ಪ ಸ್ವೀಟ್ ಆಗ್ತೈತಿ. ಹಾಗಂತೇಳಿ ಒಂದೊಂದು ದಿವಸ ಸಪ್ಪಿಗೆ ಬಿಸಿ ಹಾಲು ಕೊಡ್ತಿರ್ತೀನಿ, ಒಂದೊಂದು ದಿವಸ ಮಿಲ್ಕ್ ಶೇಕ್ ಕೊಡ್ತೀನಿ. ತರಕಾರಿ ಎಲ್ಲ ಅವರು ಸೇವಿಸ್ಲಿ ಅಂಥೇಳಿ ಕ್ಯಾರೆಟ್ದು ಕೂಡ ಮಿಲ್ಕ್ ಶೇಕ್ ತಗೋ ಚಿಂಟು. ನೀನು ಎಲ್ಲಿ ಕೊಡ್ತಿ? ಕೆಳಗೆ ಕೊಡ್ತೇನಿರ? ಹ್ಞೂ, ಕೆಳಗೆ ಕೊಡು. ಸಾಕು, ಎರಡು ಸಾಕು. ಮತ್ತು ನಾಷ್ಟ ಹೋಗುದಿಲ್ಲ. ಮೂರಿಲ್ಲ, ನಿಂದು ಮರ ತಗೊಂಡು ಇಟ್ಟಿದ್ನಿ, ಮತ್ತು ಅದನ್ನು ತೆಗೆದು ನಿನಗೆ ಇಟ್ಟಿನಿ. ಎರಡೆರಡು ತಿನ್ನು ಸಾಕು, ಮತ್ತು ನಾಷ್ಟ ಹೋಗುದಿಲ್ಲ. ಪಟ್ನ ಹಿಂಗೆ ಡಿಪ್ ಮಾಡಿದ ತಕ್ಷಣ ಕಡ್ಕೋಬೇಕಾ. ಲೇಟ್ ಆದ್ರೆ ಕಟ್ಟಾಗಿ ಬೀಳ್ತೈತಿ ಅದು ಬಿಸ್ಕಿಟ್. ಭಾಳ ಸಾಫ್ಟ್ ಐತಿ. ಏನು ಹೇಳ್ತಾನೆ, ಜಸ್ಟ್ ಡಿಪ್ ಮಾಡಿದ ತಕ್ಷಣ ಬಾಯಾಗ ಇಟ್ಕೋಬೇಕು. ಸ್ವಲ್ಪ ಹಿಂಗೆ ಮಾಡ್ಕೊತ ನಿಂತ್ರಂದ್ರೆ ಕಟ್ಟಾಗಿ ಬೀಳ್ತೈತಿ. ಮತ್ತು ನೀ ತಿಂದಲ್ಲೇ ಸೈಡ್ ಇಡಪ್ಪ, ನನ್ನ ಕರಿ ಬುಕ್ ಒಳಗದು ಚಲ್ಕೊಂಡು. ಮತ್ತು ಮುಗೀತ ಇಲ್ಲ ಮ್ಯಾಥ್ಸ್ ಬರೀದು? ನಾ ಇಲ್ಲ, ಸ್ಕೂಲ್ ಟೈಮ್ ಆಕತ್ತೀನಿ.
ಫ್ರೆಂಡ್ಸ್, ಇದೆಲ್ಲನೂ ಕಿರಾಣಿ ಹಸ್ತಾ ಹಸ್ತಾ ನಿಮ್ಮ ಜೊತೆ ಕೆಲವೊಂದು ಸಿಹಿ ಮತ್ತು ಕಹಿ ಘಟನೆಗಳನ್ನು ಶೇರ್ ಮಾಡ್ಕೋಬೇಕಂತ ಇವತ್ತಿನ ವಿಡಿಯೋ ಮಾಡಾಕತ್ತೀನಿ. 2023ರಲ್ಲಿ ನಮ್ಮ ಜೀವನದಲ್ಲಿ ನಡೆದಂತಹ ಕಹಿ ಮತ್ತು ಸಿಹಿ ಘಟನೆಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಕಹಿ ಘಟನೆ ಅಂದ್ರೆ ಅಂಥ ಏನು ದೊಡ್ಡದಿಲ್ಲ, ಏನೇ ಇರಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕನ್ನೋದು ನಂದು. ಮೊದಲಿಗೆ ಸಿಹಿ ಘಟನೆಯಿಂದ ಸ್ಟಾರ್ಟ್ ಮಾಡೋಣ. ಸಿಹಿ ಘಟನೆ ಅಂತಂದರೆ 2023 ಮಾರ್ಚಲ್ಲಿ ಮಕ್ಕಳ ಎಕ್ಸಾಮ್ ನಡೆದು, ಎಕ್ಸಾಮ್ ನಡೆದ ತಕ್ಷಣ ನಾವು ಮೇಯಲ್ಲಿ ಮನೆ ಕಟ್ಟಬೇಕನ್ನೋ ಒಂದು ಕನಸನ್ನು ಕಾಣಕತ್ತಿದ್ದೀವಿ. ಮನೆ ಕಟ್ಟಿದ್ರೆ ಎಲ್ಲೂ ಹೋಗೋಕ್ಕಾಗೋದಿಲ್ಲ, ಯಾವುದೇ ಟ್ರಿಪ್ ಮಾಡೋಕ್ಕಾಗಂಗಿಲ್ಲ ಅಂಥೇಳಿ ಏಪ್ರಿಲ್ದಾಗ ಫಸ್ಟ್ ವೀಕಲ್ಲೇ ಬೇಗ ಒಂದು ಟ್ರಿಪ್ಪನ್ನು ಮಾಡ್ಕೊಂಡು ಬಿಡಬೇಕು. ಅದು 1 ಡೇ 2 ಡೇ ಟ್ರಿಪ್ ಆದ್ರೆ ಮಕ್ಕಳಿಗೆ ಅಷ್ಟೊಂದು ಸಫಿಸಿಯೆಂಟ್ ಆಗಂಗಿಲ್ಲ, ಅವರಿಗೆ ಖುಷಿ ಕೊಡೋಂಗಿಲ್ಲ. ಸ್ವಲ್ಪ ಒಂದು 7-8 ದಿವಸದ ಟ್ರಿಪ್ನ ಮಾಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿ, ಅವ್ರ ಎಕ್ಸಾಮ್ ಮುಗಿಯೋ ಅಷ್ಟರಲ್ಲೇ ಪಟ ಪಟ ಏನೇನು ವರ್ಕ್ ಇರ್ತಾವೆ ನಮ್ಮ ಮನೆಯವರೆಲ್ಲರನ್ನು ಮುಗಿಸ್ಕೊಂಡು, ಹಾಗೆ ಸ್ವಲ್ಪ ಆನ್ಲೈನಲ್ಲೆಲ್ಲನೂ ಟ್ರಿಪ್ ಬಗ್ಗೆ ಚೆಕ್ ಮಾಡ್ತಾ ಮಾಡ್ತಾ ಪ್ಲ್ಯಾನ್ ಮಾಡಿದ್ದೀವಿ. ಎಕ್ಸಾಮ್ ಮುಗಿದ ತಕ್ಷಣ ಏಪ್ರಿಲ್ ಫಸ್ಟ್ ವೀಕಲ್ಲೇನ ಹೋಗಿಬಿಟ್ವಿ. 2ನೇ ತಾರೀಕಿನ ಹೋಗಿವಿ.
ಬೇಗನ ಹೋದ್ವಿ. ಅದು ಒಂದು ಮೆಮ್ರೇಬಲ್ ಟ್ರಿಪ್ ಅಂತಲೇ ಹೇಳ್ಬೋದು. ನಮ್ಮ ಲೈಫಲ್ಲಿ ಒಂದು ಫುಲ್ ಖುಷಿ ಕೊಡುವಂತಹ ಒಂದು ಟ್ರಿಪ್ ಆಗಿತ್ತು. ಅಷ್ಟೇ ಕಾಸ್ಟ್ಲಿಯೆಸ್ಟ್ ಟ್ರಿಪ್ ಕೂಡ ಆಗಿತ್ತು. ಒಂದು ನಿಮ್ಗೆ ಹೇಳ್ಬಿಡ್ತೀನಿ ಬಜೆಟ್ ಏನಂದ್ರೆ 1,10,000 to 15,000ವರೆಗೂ ನಮ್ಮದಲ್ಲೇ ಎಕ್ಸ್ಪೆನ್ಸಿವ್ ಆಯಿತು. ಇಬ್ಬರು ಮಕ್ಕಳು, ನಾವಿಬ್ಬರು. ಬಟ್ ಅಷ್ಟು ಖರ್ಚಾದರೂ ಕೂಡ ನಮ್ಗೆ ಅಲ್ಲಿ ಇದೊಂದು ಮೆಮ್ರೇಬಲ್ ಮೂಮೆಂಟ್ ಐತಲ್ಲ, ಭಾರಿ ಬ್ಯೂಟಿಫುಲ್ ಮೂಮೆಂಟ್ ನೋಡ್ರಿ ಅದು, ಮರೀಲಿಕ್ಕೆ ಆಗಂಗಿಲ್ಲ. ಅಲ್ಲಿ ಹೋದ್ಮೇಲೆ ಏನು ಜೀವನ ಜೊತೆ ಆಟ ಆಡಕತ್ತೀವಿ ನಾವು, ಯಾಕೆ ರಿಸ್ಕ್ ತೊಗೊಳಕ್ತೀವಿ, ಇಷ್ಟೆಲ್ಲ ಸ್ನೋ ಒಳಗೆ ಹೋಗಬೇಕು, ಅಡ್ವೆಂಚರ್ ಮಾಡಬೇಕು, ಯಾಕಾದರೂ ಬಂದೀವಿ ಅಂತ ಅನಿಸ್ತು. ಬಟ್ ಅಲ್ಲಿ ಎಲ್ಲರೂ ಮಾಡೋದು ನೋಡಿ ನಾವು ಮಾಡಿದ್ವಿ, ಸಖತ್ ಎಂಜಾಯ್ ಮಾಡಿದ್ವಿ, ಖುಷಿ ಪಟ್ಟಿವಿ. ಅಲ್ಲಿಂದ ಬಂದ ಮೇಲೆ ನಮಗೊಂಥರ ಇನ್ನೂ ಅಲ್ಲಿ ನೆನೆಸ್ಕೊಂಡ್ರೆ ಅಂಥ ಪ್ಲೇಸ್ ಎಲ್ಲ ಹೋಗಿ ಬಂದೀವಲ್ಲ, ಅದನ್ನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡ್ಕೊಂಡು ಬಂದೀವಲ್ಲ ಅಂಥೇಳಿ ನಮ್ಗೆ ಆ ರೊಕ್ಕದ ಮುಂದೆ ಅದೇನೂ ಅನ್ಸಂಗಿಲ್ಲ ನೋಡ್ರಿ, ಅಷ್ಟೊಂದು ಖುಷಿ ಆಗ್ತೈತಿ. ಎಷ್ಟೇ ಸರ್ತಿ ರೊಕ್ಕಿದ್ರೆ ಟ್ರಿಪ್ ಮಾಡ್ಬೋದು ಅಂತ ಅನ್ಕೋತೀವಿ, ಬಟ್ ಮಾಡೋಕ್ಕಾಗೋದಿಲ್ಲ ರೀ, ಅಷ್ಟೊಂದು ಸರಳನೂ ಇಲ್ಲ. ರೊಕ್ಕಿದ್ರೂ ಕೂಡ ಸಿಚುವೇಶನ್ನ ಟೈಮ ಅಷ್ಟು ಸರಳವಾಗಿ ಬರೋಂಗಿಲ್ಲ. ಏನೋ ಒಂದು ಹೆಲ್ತ್ ಇಶ್ಯೂ ಇರ್ತೈತಿ, ಏನೋ ಒಂದು ವರ್ಕ್ ಇರ್ತೈತಿ, ಮಕ್ಕಳ ಸ್ಕೂಲ ಎಕ್ಸಾಮ ಅಂತ ಹೋಗೋಕ್ಕಾಗಂಗಿಲ್ಲ. ಬಟ್ ನಾವೇನೋ ಅಡ್ವಾನ್ಸ್ ಪ್ಲ್ಯಾನ್ ಮಾಡಿದ್ದಿಲ್ಲ. 15 ಡೇಸಲ್ಲೇ ಮಕ್ಕಳ ಎಕ್ಸಾಮ್ ಸ್ಟಾರ್ಟ್ ಆದವು ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬೇಗ ಬೇಗ ಹೋಗಿ ಮಾಡಿಕೊಂಡು ಎಲ್ಲ ಚೆನ್ನಾಗಿ ಮುಗಿಸ್ಕೊಂಡು ಬಂದ್ವಿ. ಅದು ಒಂದು ಸಿಹಿ ಘಟನೆ. ಇನ್ನು ಅಲ್ಲಿಂದ ಬಂದು ನೆಕ್ಸ್ಟ್ ಡೇನ ಮನೆ ಚೇಂಜ್ ಮಾಡಿದ್ವಿ. ನಾವು ಮನೆ ಕಟ್ಟಬೇಕನ್ನೋ ಏರಿಯಾ ಕಡೆನ ಮನೆ ಚೇಂಜ್ ಮಾಡ್ಕೊಂಡು ಬಂದ್ವಿ. ಬಂದು ಒಂದು 2-3 ದಿವಸದಲ್ಲಿ ಮನೆ ಎಲ್ಲನೂ ಶಿಫ್ಟ್ ಮಾಡೋದ್ರಲ್ಲೇನ KJP stop ಆಗಿಬಿಡ್ತು. ಮೊದಲ NA stop ಆಗಿತ್ತು. ಮುಧೋಳದಲ್ಲಿ ಒಂದು 5-6 ವರ್ಷದಿಂದ NA start ಇರಲಿಲ್ಲ. 5-6 ವರ್ಷದಿಂದ ಮನೆ ಕಟ್ಟಬೇಕು, ಮಕ್ಕಳು ದೊಡ್ಡವ್ರು ಆಕಾರು, ಅವ್ರ ಎಜುಕೇಷನ್ ಖರ್ಚಾಕೈತೆ ಅಂತ ಪ್ಲ್ಯಾನ್ ಮಾಡಾಕತ್ತೀವಿ. ಬಟ್ ನಮಗೆ ಮನೆ ಕಟ್ಟೋದು ಕೈಗೂಡ್ತಾನೇ ಇಲ್ಲ. ಇಲ್ಲಿ ಬಂದು ಎಲ್ಲ ಶಿಫ್ಟ್ ಆಗೋದ್ರಾಗ KJP ಬಂದಾಯಿತು. ಹೋಗಲಿ ಬಿಡು ಅಂಥೇಳಿ ಮತ್ತೆ ಕ್ಯಾನ್ಸಲ್ ಆಯಿತು. ಮತ್ತೆ ಒಂದು 2-3 ತಿಂಗಳು ಬಿಟ್ಟು ಇನ್ನು KJP NA ಅದು ಕೊಡೋದ ಬೇಡ, ಏಕ್ ನಿವೇಶನ ಅಂತೇಳಿ ಕಟ್ಟಿಬಿಡೋಣ ಅಂತ ಮಾಡಿದ್ವಿ. 2-3 ತಿಂಗಳಾದ್ಮೇಲೆ ಮತ್ತೆ ಪ್ಲ್ಯಾನ್ ಮಾಡಿದ್ರಾಗ ಮತ್ತೆ ಈಗ KJP start ಆಯಿತು. ಹೀಗೆ ಆಗ್ತಾ ಆಗ್ತಾ ಸುಮಾರು ಒಂದು 5-6 ವರ್ಷದಿಂದ ಮನೆ ಕಟ್ಟೋ ಕನಸನ್ನು ಕಾಣಕತ್ತೀವಿ. ಮನೆ ಕಟ್ಟೋದು ಅಷ್ಟೊಂದು ಸುಲಭ ಅಲ್ಲ ಅಂಥೇಳಿ ನಮಗೀಗ ಒಂದು ಎಕ್ಸ್ಪೀರಿಯನ್ಸ್ ಆಗೈತಿ. ಇನ್ನು ಯಾವಾಗ ಆಗ್ತೈತೆ ಅಂತ ಹೇಳಂಗಿಲ್ಲ. ಪದೇ ಪದೇ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ನನಗೆ ಒಂಥರ ಅನಿಸ್ಬಿಟ್ಟೈತಿ. ಮನೆ ಕೂಡ ಅದರಿಂದನೇ ಚೇಂಜ್ ಮಾಡಿದ್ವಿ ನಾವು, ಇನ್ನೇನು ಕಾರಣಕ್ಕೆ ಚೇಂಜ್ ಮಾಡಲಿಲ್ಲ. ಪ್ಲ್ಯಾನ್ ಮಾಡ್ಕೊಂಡಾಗೆಲ್ಲ ಬರೀ ಕ್ಯಾನ್ಸಲ್ ಆಗಾಕ್ತೈತಿ, ಬೇಗ ಕಟ್ಟಕ್ಕೆ ಆಗಾಕತ್ತಿಲ್ಲ ಅನ್ನೋದೊಂದೇ ಬೇಜಾರು. ಅದು ಬಿಟ್ಟರೆ ಅಂಥ ಏನು ದೊಡ್ಡ ಕಹಿ ಘಟನೆ ಅಲ್ಲ. ಇದರಿಂದ ಏನು ನಾವು ಲಾಸ್ ಕೂಡ ಮಾಡ್ಕೊಂಡು.
ಇವತ್ತಿನ ರೆಸಿಪಿಗೆ ಏನೇನು ಪದಾರ್ಥಗಳ ತೊಗೊಂಡನಂತೇಳಿ ಒಂದು ಸರ್ತಿ ನಿಮಗೆಲ್ಲ ತೋರಿಸ್ತೀನಿ, ಕ್ಲೀನಾಗ ನೋಡ್ಕೊಂಡು ಬರ್ರಿ. 2 ಗಜ್ರಿಯನ್ನು ತುರಿದಿಟ್ಕೊಂಡಿನಿ, ಒಂದು ದಪ್ಪ ಸೈಜದ್ದು ಒಂದು ಆಲೂಗಡ್ಡೆ ತುರಿದಿಟ್ಕೊಂಡಿನಿ, ಸ್ವಲ್ಪ ಕ್ಯಾಬೇಜು ತುರಿದಿಟ್ಟಿನಿ.
ಸ್ವಲ್ಪ ಮೆಂತ್ಯ ಪಲ್ಯನ ಬಿಡಿಸಿ ಸಣ್ಣದಾಗೆ ಕಟ್ ಮಾಡಿ ಇಟ್ಕೊಂಡಿನಿ. ಕ್ಲೀನಾಗಿ ವಾಶ್ ಮಾಡ್ಕೊಂಡು ಸಣ್ಣದಾಗೆ ಕಟ್ ಮಾಡಿ ಇಟ್ಕೊಂಡಿನಿ. ಇದು ಸ್ವಲ್ಪ ಕೊತ್ತಂಬರಿ, ಹಸಿಮೆಣ್ಸಿಕಾಯಿ ಪೇಸ್ಟ್. ನೀವು ಪೇಸ್ಟ್ ಬದಲಾಗಿ ಹಸಿಮೆಣ್ಸಿಕಾಯಿ ಪೀಸನ್ನು ತೊಗೋಬೋದು, ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡು ತೊಗೋಬೋದು. ಇನ್ನಿಲ್ಲಿ 2 ಟೀ ಸ್ಪೂನ್ ಎಳ್ಳು, 1.5 ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನ್ ಗರಂ ಮಸಾಲ, 1 ಟೀ ಸ್ಪೂನ್ ಅಜ್ವಾನು ಅಥವಾ ಓಂಕಾಳು. ಒಬ್ಬೊಬ್ಬರು ಓಂಕಾಳು ಅಂತ ಕರಿತಾರೆ, ಒಬ್ಬೊಬ್ಬರು ಅಜ್ವಾನ ಅಂತ ಕರಿತಾರೆ. ಇಲ್ಲಿ 1.5 ಟೀ ಸ್ಪೂನ್ ಉಪ್ಪು. ಉಪ್ಪು ರುಚಿಗೆ ನೋಡ್ಕೊಂಡು ಹಾಕಬೇಕು. ಇಲ್ಲಿ ಒಂದು ಬೌಲ್ ಆಗುವಷ್ಟು ಹುಳಿ ಮೊಸರನ್ನು ತೊಗೊಂಡಿನಿ. ಮೊದಲಿಗೆ ಒಂದು ಪಾತ್ರೆಯನ್ನು ತಗೊಂಡು ಪಾತ್ರೆಗೆ ಚಿರೋಟಿ ರವೆ ತಗೋಬೇಕು. ಚಿರೋಟಿ ರವೆ ಬದಲಾಗಿ ಮೀಡಿಯಮ್ ಸೈಜ್ದು ಬಾಂಬೆ ರವೆ ಇರ್ತೈತಲ್ಲ ಉಪ್ಪಿಟ್ಟು ಮಾಡೋದು, ಅದನ್ನು ಕೂಡ ನೀವು ಇಲ್ಲಿ ತೊಗೋಬೋದು. ಬಾಂಬೆ ರವೆ ತೊಗೊಂಡ್ರೆ ಒಂದು ಸರ್ತಿ ಮಿಕ್ಸರ್ಗೆ ಹಾಕಿ ಸ್ವಲ್ಪ ಗ್ರೈಂಡರ್ ಮಾಡ್ಕೊಂಡು ತೊಗೋಬೇಕಾಗ್ತೈತಿ. ಚಿರೋಟಿ ರವೆ ಆದ್ರೆ ಗ್ರೈಂಡರ್ ಏನು ಮಾಡಬೇಕಾಗಿಲ್ಲ, ಡೈರೆಕ್ಟಾಗಿ ಇದನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಇದರಿಂದ 3 ಬೌಲ್ ಆಗುವಷ್ಟು ರವೆ ತೊಗೊಂಡಿನಿ. ಇದರೊಳಗೆ ಎಲ್ಲ ಪದಾರ್ಥಗಳನ್ನು ಸೇರಿಸ್ಕೊಂಡು ಬಿಡೋಣ. ಸ್ವಲ್ಪ ಹಸಿಮೆಣ್ಸಿಕಾಯಿ ಪೇಸ್ಟನ್ನು ಉಳಿಸೀನಿ, ಇದು ಜಾಸ್ತಿ ಆಗ್ಬೋದು ಅನ್ನಿಸ್ತು. ಎಲ್ಲ ತರಕಾರಿನೂ ರವಾ ಜೊತೆ ಹೊಂದ್ಕೊಳ್ಳುವರೆಗೂ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಫ್ರೆಂಡ್ಸ್, ಇದೆಲ್ಲನೂ ರವಾ ಜೊತೆ ಚೆನ್ನಾಗಿ ಮಿಕ್ಸ್ ಆಗ್ಯದ ನೋಡ್ರಿ. ಈಗ ಇದಕ್ಕೆ ನಾವು ಮೊಸರು ಹಾಕೋಬೇಕು. ಇಲ್ಲೇ ನಿಮ್ಗೆ ಕರೆಕ್ಟಾಗಿ ಅಳತೆ ಪ್ರಮಾಣ ಹೇಳಬೇಕಾದ್ರೆ ನೀವು 2 ಬಟ್ಲು ರವಾ ತೊಗೊಂಡ್ರೆ 1.5 ಬಟ್ಲು ಮೊಸರು ತೊಗೋಬೇಕು. 3 ಬಟ್ಲು ರವಾ ತೊಗೊಂಡ್ರೆ 2 ಬಟ್ಲು ಮೊಸರು ತೊಗೋಬೇಕು. ನಾನಿಲ್ಲಿ 3 ಬಟ್ಲು ಆಗುವಷ್ಟು ರವಾ ತೊಗೊಂಡಿನಿ. ಇದಕ್ಕೆ 2 ಬಟ್ಲು ಮೊಸರನ್ನು ತೊಗೋತೀನಿ. ಈಗ ಒಂದು ಬೌಲ್ ಹಾಕಿನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ. ನೆಕ್ಸ್ಟ್ ನಾನು ಇನ್ನೊಂದು ಬಟ್ಲು ಮೊಸರನ್ನು ಹಾಕ್ತೀನಿ. ಇಲ್ಲಿ ನೋಡಿರಿ, ನೆಕ್ಸ್ಟ್ ಅಗೇನ್ ಇನ್ನೊಂದು ಬಟ್ಲು ಮೊಸರನ್ನು ತೊಗೊಂಡಿನಿ.
ಈ ರೆಸಿಪಿಗೆ ಮೊಸರಿಂದನ ಕಲಿಸ್ಬೇಕು. ಇದೆಲ್ಲನೂ ಮೊಸರಿಂದನ ಮಿಕ್ಸ್ ಮಾಡ್ಕೋಬೇಕು ನಾವು. ಮೊಸರು ಹಾಕೋದ್ರಿಂದ ಸ್ವಲ್ಪ ಹುಳಿಯಾಗೆ ಟೇಸ್ಟ್ ಬಿಡ್ತೈತಿ. ಆಮೇಲೆ ರವಾ ಕೂಡ ಸಾಫ್ಟ್ ಆಕೈತಿ. ಟೇಸ್ಟ್ ಒಂಥರ ಡಿಫ್ರೆಂಟ್ ಆಗಿರ್ತೈತಿ ಮೊಸರು ಹಾಕಿ ಕಲಸೋದ್ರಿಂದ. ನೀರು ಹಾಕಿ ಕಲಸೋದ್ರಿಂದ ಅಷ್ಟೊಂದು ರುಚಿಯಾಗಿ ಬರಂಗಿಲ್ಲ. ಮೊಸರು ಹಾಕಿ ಕಲಸಿದಷ್ಟು ಟೇಸ್ಟು ನೀರು ಹಾಕಿ ಕಲಸಿದ್ರೆ ಬರೋದಿಲ್ಲ. ನೀರು ಹಾಕಿದ್ರೆ ಸ್ವಲ್ಪ ರೊಟ್ಟಿ ಸಪ್ಪಗಾಗ್ತಾವು. ಮೊಸರು ಹಾಕಿ ಕಲಸೋದ್ರಿಂದ ಸ್ವಲ್ಪ ಹುಳಿ ಹುಳಿ ಸಿಹಿ ಸಿಹಿ ಟೇಸ್ಟ್ ಆಗ್ತೈತಿ. ಇನ್ನು ನೀವು ಸಿಹಿ ಮೊಸರನ್ನು ಯೂಸ್ ಮಾಡಿದರೆ ಇನ್ನೂ ಸ್ವಲ್ಪ ಜಾಸ್ತಿನ ಮೊಸರು ಹಾಕಬೇಕು. ಹುಳಿ ಮೊಸರು ತೊಗೊಂಡ್ರೆ ಸ್ವಲ್ಪ ಕಮ್ಮಿ ಹಾಕಬೇಕು. ಅಂದ್ರೆ ರವಾ ಮಿಕ್ಸ್ ಮಾಡಲಿಕ್ಕೆ ಹದವಾಗಿ ಬರುವಂಗೆ ಮೊಸರನ್ನು ತೊಗೋಬೇಕು. ಅದೆಷ್ಟು ಮೊಸರು ಹಿಡಿತೈತೆ ಅಂಥೇಳಿ ಗೊತ್ತಾಗ್ತೈತಿ. ಇಲ್ಲೇ 3 ಬಟ್ಲ ರವಾಕ 2 ಬಟ್ಲ ಮೊಸರು ಕರೆಕ್ಟಾಗಿ ಹದವಾಗೆ ಬಂತು ನೋಡ್ರಿ. ಇದು ಸ್ವಲ್ಪ ಉಳಿಸಿದ್ದೆ ನಾನು, ಹುಳಿ ಮೊಸರು ಐತಿ ಹುಳಿ ಆಗ್ಬೋದು ಅಂತ. ಈಗ ಇದು ಸ್ವಲ್ಪ ಬೇಕನ್ನಿಸ್ತು. ಆದಷ್ಟು ಗಟ್ಟಿ ಮೊಸರು ಇರ್ಬೇಕು ಇದಕ್ಕೆ. ನೀವು ಮೊಸರು ನೀರು ನೀರು ಇರುವಂಥ ಮೊಸರನ್ನು ತೊಗೊಂಡ್ರೆ ಅಂದ್ರೆ ಮೊಸರು ಸ್ವಲ್ಪ ಹಿಡಿದು ಬಿಡ್ತೈತಿ. ಜಾಸ್ತಿ ನೀರು ಇರೋದ್ರಿಂದ ಸ್ವಲ್ಪ ಮೊಸರಲ್ಲಿನ ಕಲಸೋದಾಗಿಬಿಡ್ತೈತಿ, ಬಟ್ ಟೇಸ್ಟ್ ಚೆನ್ನಾಗಿ ಬರಂಗಿಲ್ಲ. ಗಟ್ಟಿ ಮೊಸರು ತೊಗೊಂಡ್ರೆ ಜಾಸ್ತಿ ಮೊಸರು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ ನೋಡ್ರಿ. ಈಗ ಇದು ಕಲಸೋದಾಯಿತು. ನಿಮ್ಗೆ ಉಪ್ಪದು ಕರೆಕ್ಟಾಗಿ ಅಳತೆ ಗೊತ್ತಾಗಲಿಲ್ಲ ಅಂದ್ರೆ ಈ ರೀತಿ ಕಲಸಿದ ಮೇಲೆ ಒಂದು ಚೂರು ಇಷ್ಟು ರವಾನ ನೀವು ತಿಂದು ಟೇಸ್ಟ್ ನೋಡಿರಿ. ಉಪ್ಪು ಕಮ್ಮಿ ಅನಿಸಿದ್ರೆ ಇನ್ನೊಂದು ಸರ್ತಿ ಸ್ವಲ್ಪ 1 ಟೀ ಸ್ಪೂನ್ ನೀರಲ್ಲಿ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ, ಕೈಯಲ್ಲಿ ಆ ನೀರನ್ನು ತೊಗೊಂಡು ಈ ಥರ ಹಾಕಿ ಮಿಕ್ಸ್ ಮಾಡಿದ್ರೆ ರವೆ ಜೊತೆ ಹೊಂದ್ಕೋತೈತಿ. ಒಮ್ಮೆ ನೀವು ಉಪ್ಪನ್ನು ಡೈರೆಕ್ಟಾಗಿ ಇದ್ರ ಮೇಲೆ ಹಾಕಿದ್ರೆ ಅದು ಉಪ್ಪು ಹೊಂದ್ಕೋದಿಲ್ಲ. ಇದು ಕಡಿಮೆ ಆದಾಗ, ಕಲಸುವಾಗ ಉಪ್ಪು ಕಡಿಮೆ ಆದಾಗ ಈ ರೀತಿ ಮಾಡಬೇಕು. ಡೈರೆಕ್ಟಾಗಿ ಉಪ್ಪು ಹಾಕಿದ್ರೆ ಒಂದೇ ಕಡೆ ಹೋಗಿ ಕೂತ್ ಬಿಡ್ತೈತಿ. ಸ್ವಲ್ಪ ಟೀ ಸ್ಪೂನ್ ನೀರಲ್ಲಿ ಅದನ್ನು ಮಿಕ್ಸ್ ಮಾಡಿಕೊಂಡು ನೀರು ಚಿಮುಕಿಸಿದ ಟೈಪ್ ಇದ್ರ ಮೇಲೆ ಚಿಮುಕಿಸಿ ಕಲಿಸ್ಬಿಟ್ರೆ ಎಲ್ಲ ಕಡೆಯೂ ಹೊಂದ್ಕೊಂಡು ಬಿಡ್ತೈತಿ. ಉಪ್ಪು ಕಮ್ಮಿ ಆದಾಗ ಆ ರೀತಿ ಪ್ರೊಸೀಜರನ್ನು ಯೂಸ್ ಮಾಡಿರಿ. ಇದು ರೆಡಿ ಆಯ್ತು ನೋಡ್ರಿ, ಕಲಸೋದು ಮುಗೀತು. ಈ ಚಪಾತಿ ಹಿಟ್ಟು ಕಲಿಸ್ತೀವಲ್ರಿ ನಾವು, ಚಪಾತಿ ಹಿಟ್ಟಿನ ಹದಕ್ಕೆ ಬಂದ್ರೆ ಸಾಕು. ಚಪಾತಿ ಹಿಟ್ಟಿನ ಹದ ಇದ್ರೆ ನಮಗೆ ತಟ್ಟಲಿಕ್ಕೆ ಸುಲಭವಾಗಿ ಬರ್ತೈತಿ. ಒಂದು ಇಷ್ಟು ಕಲಿಸಿ ಒಂದು 10 ನಿಮಿಷ ಇದನ್ನು ನೆನೆಯಲಿಕ್ಕೆ ಬಿಡಬೇಕು. ಇದು ನೆನೆಯೋದ್ರಲ್ಲೇ ಸ್ವಲ್ಪ ಕಾಯಿ ಚಟ್ನಿ ರೆಡಿ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಇಲ್ಲಿ ಕಾಯಿ ಚಟ್ನಿ ರೆಡಿ ಆಯ್ತು ನೋಡ್ರಿ. ಬೇರೆ ಪಾತ್ರೆಗೆ ಏನೂ ಟ್ರಾನ್ಸ್ಫರ್ ಮಾಡೋದಿಲ್ಲ, ಇದರಲ್ಲೇ ಇರಲಿ. ಎಲ್ಲರೂ ತಿಂದು ಮಿಕ್ಕಿದ ಮೇಲೆ ಉಳಿದದ್ದನ್ನು ಒಂದು ಬೌಲ್ ಒಳಗೆ ತೆಗೆದಿಡ್ತೀನಿ.
ಹಾಗೆ ಸ್ವಲ್ಪ ಮೊಸರು ಇರಲಿಲ್ಲ, ಮೊಸರಿಗೆ ಹೆಪ್ಪ ಹಚ್ಬೇಕಂತೇಳಿ ಹಾಲು ತೊಗೊಂಡಿನಿ. ಹಾಲು ನಾನಿಲ್ಲಿ ಕಾಯಿಸಿಲ್ಲ, ಹಾಗೆ ನಾರ್ಮಲ್ ಹಾಲನ್ನು ತೊಗೊಂಡಿನಿ. ಫಸ್ಟಿಗೆ ಹಾಲು ತೊಗೊಂಡು ಕೂಡಲೇ ಕಾಯಿಸಿಟ್ಟಿರ್ತೀವಲ್ಲ, ಮತ್ತೆ ಆರಿರ್ತಾವಲ್ಲ, ಹೆಪ್ಪು ಹಚ್ಚುವಾಗ ಮತ್ತೆ ಬಿಸಿ ಮಾಡೋದಲ್ಲ. ಒಂದು ಸರ್ತಿ ಕಾಯ್ದ ಆರಿದ್ದು ನಾರ್ಮಲ್ ಹಾಲನ್ನು ತೊಗೊಂಡು ಸ್ವಲ್ಪ ಮೊಸರು ಹಾಕಿ ಈ ಥರ ಸ್ಪೂನಿಂದ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಹಿಟ್ಟು ಕೂಡ ನೆನೆದೈತಿ. ಹಿಟ್ಟನ್ನು ಈ ಕಡೆ ಎತ್ತಿಡೋಣ. ಹಿಟ್ಟು ಒಂದು ಪ್ಲಾಸ್ಟಿಕ್ ಕವರನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಬಟ್ಟೆಯಿಂದ ಒರೆಸ್ಕೊಂಡು ಕವರ್ ಮೇಲೆ ಸ್ವಲ್ಪ ಎಣ್ಣೆಯನ್ನು ಅಪ್ಲೈ ಮಾಡಬೇಕು. ಇಲ್ಲಂದ್ರೆ ಸ್ವಲ್ಪ ಹಿಟ್ಟು ಅಂಟ್ಕೋತೈತಿ. ಇದು ರವೆ ಹಿಟ್ಟಾಗಿರೋದ್ರಿಂದ ಅಷ್ಟೇನೂ ಅಂಟ್ಕೊಳ್ಳೋದಿಲ್ಲ. ಸ್ವಲ್ಪ ಎಣ್ಣೆಯನ್ನು ಅಪ್ಲೈ ಮಾಡಿಬಿಟ್ಟು ಮಾಡಿದ್ರೆ ಚೆನ್ನಾಗೇ ಬರ್ತಾವೆ. ಕೈಗೆ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡಿಕೊಂಡು ಕವರಿಗೆ ಸ್ವಲ್ಪ ಎಣ್ಣೆಯನ್ನು ಅಪ್ಲೈ ಮಾಡಿಕೊಂಡು ಚಪಾತಿ ಉಳ್ಳಿ ಯಾವ ರೀತಿ ಮಾಡ್ತಿರಲ್ಲ ಅದೇ ರೀತಿ ಒಂದು ಉಳ್ಳಿ ಮಾಡಿ ಅದರ ಮೇಲೆ ಕೈಗೆ ಎಣ್ಣೆ ಹಚ್ಕೊಂಡು ತಟ್ಟಿದರೆ ಸುಲಭವಾಗಿ ರವೆ ರೊಟ್ಟಿ ಬಂದುಬಿಡ್ತಾವೆ ನೋಡಿರಿ. ರವೆ ರೊಟ್ಟಿ ಆದರೂ ಅನ್ರಿ, ತಾಲಿಪಟ್ಟಿ ಆದರೂ ಅನ್ರಿ, ಚೆನ್ನಾಗಿ ಬರ್ತಾವೆ ರೀ. ತೆಳ್ಳಗೆ ಬರ್ತಾವೆ, ಎಲ್ಲೂ ಮಧ್ಯನೂ ಕಟ್ಟಾಗಂಗಿಲ್ಲ. ಸೈಡಿಗೆ ಫಿನ್ಸಿಂಗ್ ಕೂಡ ಅಷ್ಟೇ ನೀಟಾಗಿ ರೌಂಡಾಗ ಬರ್ತಾವೆ. ಮೂಗು ಸೀಳೋದು ಅಂತೀರಿ ನೋಡಿರಿ, ಆ ಥರ ಮೂಗದು ಏನೂ ಸೀಳೋದಿಲ್ಲ. ನೀವು ಎಷ್ಟೇ ತೆಳ್ಳಗೆ ತಟ್ಟಿದ್ರು ಅಷ್ಟು ತೆಳ್ಳಗೆ ಬರ್ತಾವೆ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರ್ತಾವೆ ರೀ. ಭಾಳ ಸಾಫ್ಟಾಗಿ ಬರ್ತಾವೆ, ಮೆತ್ತಗೆ ಹತ್ತಾವು. ನಿಮ್ಗೆ ಅನ್ನಿಸ್ಬೋದು ರವೆಯಿಂದ ಮಾಡಿದ್ರಿಂದ ಸ್ವಲ್ಪ ಬಿರುಸಾಗ್ತಿರ್ಬೋದು ಅಂತ. ಈ ಕಡೆ ಹಂಚು ಕೂಡ ಕಾಯ್ದೈತಿ. ಹಂಚು ಮೇಲೆ ಮೊದಲಿಗೆ ಸ್ವಲ್ಪ ಎಣ್ಣೆಯನ್ನು ಚಿಮ್ಕಿಸ್ಬಿಡೋಣ. ನೋಡಿರಿ ಎಷ್ಟು ಈಸಿಯಾಗಿ ಬಂತು. ನೋಡಿರಿ ಎಷ್ಟು ಈಸಿಯಾಗಿ ಬಂದ್ಬಿಡ್ತೈತೆ ನೋಡಿರಿ. ಒಂಚೂರು ಹಿಡ್ಕೊಳ್ಳೋದಿಲ್ಲ ಹಂಚಿಗೆ, ಬೇಗ ಬಂದ್ಬಿಡ್ತೈತಿ. ನಾನು ಈ ಕಡೆ ಮತ್ತೆ ರೊಟ್ಟಿ ತಟ್ಕೋತೀನಿ ನೋಡಿರಿ. ಆ ಕಡೆ ಬೇಯಿಸ್ತಾ ಬೇಯಿಸ್ತಾ ಈ ಕಡೆ ತಟ್ಕೊಂಡು ಬಿಡ್ಬೋದು. ಆ ಕಡೆ ಒಂದು ಈ ಕಡೆ ಒಂದು ಮಾಡ್ತಾ ಮಾಡಿದ್ರೆ ಸ್ವಲ್ಪ ಬೇಗ ಬೇಗ ಆಗ್ತಾವೆ. ಬೇಯಿಸುವಾಗ ಉರಿಯನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗಿಟ್ಟ ಬೇಯಿಸಬೇಕು. ಇವು ರವೆ ರೊಟ್ಟಿ ಆಗಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಬೇಯಬೇಕು, ಈಸಿಯಾಗಿ ಬರ್ತೈತಿ.
ನಿಮಗಿನ್ನೂ ಸ್ವಲ್ಪ ಸಾಫ್ಟ್ ಬರಲಿ, ರುಚಿಯಾಗಿ ಆಗಲಿ ಅಂತಂದ್ರೆ ಮೇಲ್ಗಡೆ ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು. ಭಾಳ ಎಣ್ಣೆ ಬಳಸೋದು ಬೇಡ ಅಂತಂದವರು, ಡೈಟಿಂಗ್ ಮಾಡೋರು ಒಂದೇ ಸರ್ತಿ ಚಿಮುಕಿಸಿ ಹಾಕಿಬಿಟ್ರೆ ಮುಗಿತೈತಿ. ಒಂಚೂರು ಅಂಟ್ಕೊಳ್ಳೋದಿಲ್ಲ ನೋಡ್ರಿ, ಬೇಗ ಬರ್ತಾವೆ. ಈಗ ಆ ಕಡೆ ಅದು ಬೇಯೋದ್ರಲ್ಲಿ ಈ ಕಡೆ ಇನ್ನೊಂದು ರೊಟ್ಟಿಯನ್ನು ತಕ್ಕೊಂಡು ಬಿಡ್ತೀನಿ.
ಸಾಸ್.
ತಗೋ, ಪಟ್ನ ತಗೋ, ಟೈಮ್ ಆಗ್ತೈತೆ.
ಸ್ವಲ್ಪ.
ಟೇಸ್ಟ್ ಮಾಡಿ ನೋಡಿ ಹೇಳ್ರಿ ಹೆಂಗೆ ಬಂದಾವ ಅಂಥೇಳಿ.
ಮಮ್ಮಿ,
ಹೊರಗೆ ಕೂಡ್ಬೇಕಿಲ್ಲ ಕಾಟ್ ಮೇಲೆ.
ಇವು ವೈಟ್ ಏನು?
ಏನು ವೈಟನು? ವೈಟನು ಎಳ್ಳು ಹಾಕೀನಿ, ಎಳ್ಳು ಇರ್ಬೋದು, ಇಲ್ಲಾಂದ್ರೆ ಬಟಾಟೆ ಹಾಕೀನಿ. ಬಟಾಟೆ ಕಾಣಿಸ್ತಿರ್ಬೋದು. ಎಳ್ಳು ಹಾಕೀನಿ ನೋಡಿ, ಬಿಳಿ ಎಳ್ಳು ಹಾಕೀನಿ, ಅವಾಗ ವೈಟಾಗಿ ಕಾಣಿಸ್ತಾವೆ ನಿಮಗೆ.
ಒಂದು ಸ್ವಲ್ಪ.
ಸಾಸ್ ಬೇಡಪ್ಪ, ಕೆಮ್ಮು ಬರ್ತೈತಿ. ನಿನ್ನೆ ತಿಂದು ಮತ್ತು ಹಂಗೆ ಡೈಲಿ ತಿನ್ನೋದಲ್ಲ ಸಾಸ್.
ಮಸ್ತ್ ಆಗ್ಯಾವ, ಸೂಪರ್.
ಸುಮ್ಮನೆ ಹೇಳತ್ತೀರೋ, ಚಲೋ ಆಗ್ಯಾವ?
ಚಲೋ ಆಗ್ಯಾವ.
ಖಾರ ಉಪ್ಪು ಕರೆಕ್ಟ್ ಆಗ್ಯಾವು. ಬೇಗ ಬೇಗ ತಿನ್ರಿ, ಹಂಗಾರೆ ಟೈಮ್ ಆಕತಿ.
ಮಸ್ತ್ ಆಗ್ಯಾವ.
ಈ ರವೆ ರೊಟ್ಟಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ರವೆ ರೊಟ್ಟಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಫ್ರೆಂಡ್ಸ್, ರವೆ ರೊಟ್ಟಿ ನೋಡ್ರಿ ಸೂಪರಾಗಿ ಬಂದಾವು. ಏನು ಸಖತ್ತಾಗಿ ಕಾಣ್ಸಕತ್ತಾವ ನೋಡ್ರಿ, ಅಷ್ಟೇ ಸಾಫ್ಟ್ ಕೂಡ ಅದಾವು. ಆರೋಗ್ಯಕರವಾದಂತಹ ರವೆ ರೊಟ್ಟಿ ಅಂತ ಹೇಳ್ಬೋದು ನೋಡ್ರಿ. ತುಂಬ ಟೇಸ್ಟ್ ಆಗ್ಯಾವ್ರಿ, ಮಕ್ಕಳಂತರೂ ತುಂಬ ಇಷ್ಟಪಟ್ಟರು ಟೇಸ್ಟ್ ಮಾಡಿದ್ರೀಗ. ಇದರಲ್ಲಿ ಒಂಚೂರು ಎಳ್ಳು, ಆಮೇಲೆ ಅಜ್ವಾನ ಸ್ವಲ್ಪ ಜಾಸ್ತಿ ಹಾಕ್ರಿ. ಜಾಸ್ತಿ ಹಾಕಿದ್ರೆ ಅದ್ರ ಫ್ಲೇವರ್ ಭಾರಿ ಚೆನ್ನಾಗಿ ಎನ್ಹಾನ್ಸ್ ಆಗ್ತೈತ್ರಿ ಇದ್ರೊಳಗೆ. ಅಜ್ವಾನದ್ದು ಎಳ್ಳಿಂದು ಅದರದ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಕೊಡ್ತೈತಿ. ತರಕಾರಿ ಎಲ್ಲ ಹಾಕಿ ಮಾಡಿರೋದ್ರಿಂದ ಭಾರಿ ಸೂಪರಾಗಿರ್ತಾವೆ ನೋಡ್ರಿ, ಟೇಸ್ಟಿ ಆಗಿರ್ತಾವೆ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ರೆಸಿಪಿ ಹೇಗೆ ಬಂದೈತೆ ಅಂತ ಹೇಳ್ರಿ. ಇದಕ್ಕೆ ಕಾಯಿ ಚಟ್ನಿ ಕೂಡ ಇರ್ಬೋದು, ಕಿಚಪ್ಪು, ಸಾಸು ಯಾವ್ದು ಬೇಕಾದ ನೀವು ಕಾಂಬಿನೇಷನ್ ಆಗಿ ತೊಗೋಬೋದು. ಮೊಸರು ಮತ್ತು ಹಸಿ ಖಾರ, ಮಸಾಲೆ ಖಾರ ಇರ್ತೈತೆ ಅಲ್ರಿ, ಕೆಂಪು ಖಾರ, ಅದೆಲ್ಲನೂ ಇದಕ್ಕೆ ಕಾಂಬಿನೇಷನ್ ಚೆನ್ನಾಗಿ ಆಗ್ತೈತೆ ನೋಡ್ರಿ. ಮಸ್ತ್ ಆಗ್ಯಾವ್ರಿ, ಸೂಪರ್ ಆಗ್ಯಾವು. ನಾನು ಕೂಡ ಈಗ ಟೇಸ್ಟ್ ಮಾಡಿದ್ದೆ ನೋಡ್ರಿ, ಮಸ್ತ್ ಸೂಪರ್ ಬಂದಾವ ನೋಡ್ರಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಮತ್ತೆ ಹೊಸ ವಿಡಿಯೋಂದಿಗೆ ಸಿಗ್ತೀನಿ. Thank you for watching.